Audio Jungle.
ನಿಮ್ಮ ಆರೋಗ್ಯಕ್ಕೊಂದು ಸಲಹೆ. ಈ ಎರಡನ್ನು ಯಾವಾಗಲೂ ಪರೀಕ್ಷಿಸಿಕೊಳ್ಳಿ: ಬಿಪಿ, ಶುಗರ್. ಈ ನಾಲ್ಕನ್ನು ಹೆಚ್ಚು ಬಳಸಿ: ಹಸಿರು ಸೊಪ್ಪು, ಹಣ್ಣು, ತರಕಾರಿ, ಬೀಜಗಳು. ಈ ಮೂರನ್ನು ಮರೆತು ಬಿಡಿ: ನಿಮ್ಮ ವಯಸ್ಸು, ಕಳೆದು ಹೋದ ದಿನಗಳು, ದ್ವೇಷ. ಈ ಮೂರನ್ನು ನೀವು ಪಡೆಯಲು ಪ್ರಯತ್ನಿಸಿ: ನೈಜ ಮಿತ್ರರು, ಪ್ರೀತಿಸುವ ಕುಟುಂಬ, ಧನಾತ್ಮಕ ಚಿಂತನೆ. ಆರೋಗ್ಯವಾಗಿರಲು ಈ ಕೆಳಗಿನವುಗಳನ್ನು ನೀವು ಮಾಡಿ: ಉಪವಾಸ, ನಗು, ವ್ಯಾಯಾಮ, ತೂಕ ಕಡಿಮೆ ಮಾಡಿಕೊಳ್ಳುವುದು. ನಿದ್ರೆ ಮಾಡಲು ನಿದ್ರೆ ಬರುವವರೆಗೂ ಕಾಯಬೇಡಿ. ವಿಶ್ರಾಂತಿ ತೆಗೆದುಕೊಳ್ಳಲು ಸುಸ್ತಾಗುವವರೆಗೂ ಕಾಯಬೇಡಿ. ಸ್ನೇಹಿತನನ್ನು ಭೇಟಿಯಾಗಲು ಆತ ಕಾಯಿಲೆ ಬೀಳುವವರೆಗೂ ಕಾಯಬೇಡಿ. ದೇವರನ್ನು ಪ್ರಾರ್ಥಿಸಲು ಕಷ್ಟ ಬರುವವರೆಗೂ ಕಾಯಬೇಡಿ. ಕ್ಷಣಿಕ ಸಂತಸವನ್ನು ಬಯಸುವುದಾದರೆ ಸಂಗೀತ ಕೇಳಿ. ಒಂದು ದಿನದ ಸಂತಸವನ್ನು ಬಯಸುವುದಾದರೆ ಪಿಕ್ನಿಕ್ಗೆ ಹೋಗಿ. ಒಂದು ವಾರದ ಸಂತಸವನ್ನು ಬಯಸುವುದಾದರೆ ಪ್ರವಾಸಕ್ಕೆ ಹೋಗಿ. ಒಂದೆರಡು ತಿಂಗಳು ಸಂತಸವನ್ನು ಬಯಸುವುದಾದರೆ ಮದುವೆ ಮಾಡಿಕೊಳ್ಳಿ. ಕೆಲ ವರ್ಷಗಳು ಸಂತಸವನ್ನು ಬಯಸುವುದಾದರೆ ಹಣವನ್ನು ಸಂಪಾದಿಸಿ. ಆದರೆ ಜೀವನ ಪೂರ್ತಿ ಸಂತಸವನ್ನು ಬಯಸುವುದಾದರೆ ತಮ್ಮ ಕಾಯಕವನ್ನು ಪ್ರೀತಿಸಿ.